Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಮಾರ್ನಿಂಗೇ vlog ನ ಸ್ಟಾರ್ಟ್ ಮಾಡಿದೆ. ಸೊ ಬೆಳಗ್ಗೆನೇ ಆನ್ಲೈನಿಂದ ತರಕಾರಿ ಎಲ್ಲ ತರಿಸಿದ್ದೆ, ಅದನ್ನೆಲ್ಲ ಎತ್ತಿಟ್ಬಿಡೋಣ ಸಪ್ರೇಟ್ ಮಾಡಿ ಅಂತ ಎತ್ತಿಡ್ತಾ ಇದ್ದೀನಿ. ಬೇಲ್ದಂಡು ಈಸ್ಕೊಂಡು ಬಂದಿದ್ದಲ್ವ, ಸೊ ತಿನ್ನೋಣ ಅಂತ ನೋಡಿದ್ರೆ ಬೂಸ್ಟ್ ಬಂದ್ಬಿಟ್ಟಿತ್ತು, ಬೇಜಾರಾಯಿತು. ಇಷ್ಟಪಟ್ಟು ತೊಗೊಂಡು ಬಂದೆ, ಈಸ್ಕೊಂಡು ಬಂದೆ ಅವಳ ಹತ್ರ ತಿನ್ನೋಣ ಅಂತ, ಈ ಥರ ಆಗ್ಬಿಟ್ಟಿದೆಯಲ್ಲ ಅಂಥೇಳಿ.
ಹಾಯ್ ಫ್ರೆಂಡ್ಸ್, ಇವತ್ತಂತೂ ಡಬಲ್ ಡಬಲ್ ಕೆಲಸನೇ ಆಯಿತು ನಮ್ಮದು. ತರಕಾರಿ ಎಲ್ಲ ತರಿಸಿದ್ದೆ. ಸೊ ಅಷ್ಟರಲ್ಲೆಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಒರೆಸ್ಬಿಟ್ಟು ನೀಟ್ ಮಾಡಿದ್ದೆ. ತರಕಾರಿ ಬಂತಲ್ಲ ಅಂದ್ಬಿಟ್ಟು ಅದು ಬಂದಮೇಲೆ ಹಾಗೆ ಇಡೋಕ್ಕೂ ಒಂಥರ ಇದು ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಬಟಾಣಿ ಎಲ್ಲ ತರಿಸಿದ್ನಲ್ಲ, ಪುದೀನ ಕೊತ್ತಂಬರಿ ಎಲ್ಲ ತರಿಸಿದ್ದೆ. ಸೊ ಅದನ್ನೆಲ್ಲ ಬಿಡಿಸಿಟ್ಬಿಡೋಣ ಅಂತೇಳಿ ಕೂತ್ಕೊಂಡ ಅದು ಟೈಮ್ ಹೋಗಿರೋದೇ ಗೊತ್ತಿಲ್ಲ ನನಗೆ, ಇದಾಗಿದೆ. ಮತ್ತು ಇನ್ನೊಂದು ಅದನ್ನೆಲ್ಲ ಎತ್ತಿಟ್ಬಿಟ್ಟು ಮತ್ತೆ ಅದೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಸೊ ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡಿ ಕಸ ಗುಡಿಸಿ ಒರೆಸಿ ಎಲ್ಲ ಮಾಡೋಷ್ಟರಲ್ಲಿ ರಗಳೆ ಆಗೋಯ್ತು. ಯೂಶಲಿ ಈ ಥರ ನಿಂತ್ಕೊಂಡೇ ಮಾಡ್ಕೊಂಡ್ಬಿಡ್ತೀನಿ ನಾನು, ಅದೇನೋ ಗೊತ್ತಿಲ್ಲ. ಅಲ್ಲೇ ಕುತ್ಕೊಂಡಲ್ಲ, ಜೋಡ್ಸೋಣ ಅಂತ ಕುತ್ಕೊಂಡವಳು ಅದನ್ನು ಬಿಡಿಸ್ಬಿಡೋಣ ಅಂತ ಹಂಗೆ ಕುತ್ಕೊಂಡೆ. ಸೊ ಮೂಲಂಗಿ ತರಿಸಿದೆ, ಮೂಲಂಗಿ ಸಾರು ಮಾಡೋಣ ಅಂಥೇಳಿ ಹೆಚ್ಚುತ್ತಾ ಇದ್ದೀನಿ. ಸೊ ಮೂಲಂಗಿ ಸಾಂಬಾರು ಮಾಡಿ, ಕ್ಯಾರೆಟ್ ಅದು ಎಲ್ಲ ತರಕಾರಿ ಚೆನ್ನಾಗಿದೆ, ಇವತ್ತು ತರಿಸಿರೋದೆಲ್ಲ ತರಕಾರಿ ಚೆನ್ನಾಗಿದೆ. ಬಟ್ ಏನೋ ಕ್ಯಾರೆಟ್ ನನಗಷ್ಟು ಇಷ್ಟ ಆಗಲಿಲ್ಲ, ಫ್ರೆಶ್ ಆಗಿದೆ ಅಂತ ಆ ಥರ ಅನ್ನಿಸ್ಲಿಲ್ಲ ನನಗೆ. ಸೊ ಹಂಗಾಗಿ ನಾನು ಹಂಗೆ ಇಟ್ಟರೆ ಫ್ರಿಜ್ಜಲ್ಲಿ ಬೇಗ ಇದಾಗ್ಬಿಡುತ್ತೆ, ಒಂಥರ ಬಾಡ್ದಂಗೆ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಕ್ಯಾರೆಟ್ ಪಲ್ಯ ಮಾಡೋಣ ಅಂಥೇಳಿ ತೊಗೊಂಡಿದ್ದೀನಿ. ಮಧ್ಯಾಹ್ನದಿಂದ vlog ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದು ಆ್ಯಕ್ಚುಲಿ. ನಿನ್ನೆ ಮೇಘನ ಮನೆಯಿಂದ ಬಂದ ಮೇಲೆ ನಾನು vlog ನ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ, ಬೇಗ ಬೇಗ ಅಡುಗೆ ಮಾಡ್ತೀನಿ, ಹಾಗೆ recipe ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಆಯಿತಾ. ಮೂಲಂಗಿ ಸಾಂಬಾರು ಮಾಡೋದಕ್ಕೆ ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಇದು ಒಂದು ಹಾಗೆ ಎತ್ತಿರ್ತೀನಿ, ನಾಳೆ ಏನಾದರೂ ಮೂಲಂಗಿ ಪಲ್ಯ ಮಾಡೋಣ ಅಂತೇಳಿ. ಈ ಥರದ್ದೆಲ್ಲ ಪಲ್ಯ ಮಾಡಿದ್ರೆ ನನಗಿಷ್ಟ, ನಾನು ತಿಂತೀನಿ. ಬಟ್ ನನ್ನ ಹಸ್ಬೆಂಡ್ ತಿನ್ನೋದಿಲ್ಲ, ಅವ್ರಿಗೆ ಇಷ್ಟ ಆಗೋದಿಲ್ಲ. ಅವರಿಗೆ ಮೇಯ್ನಾಗಿ ಅಂದರೆ ಜಾಸ್ತಿ ಹುಳ್ಳಿಕಾಯಿ ಪಲ್ಯ ತುಂಬ ಇಷ್ಟಪಡ್ತಾರೆ. ಮೊನ್ನೆ ಮಾಡಿದಂತೂ ಇಷ್ಟಪಟ್ಕೊಂಡು ತಿಂದರು, ಅವರೇ ಜಾಸ್ತಿ ತಿಂದಿದ್ದು. ಸೊ ಹಂಗಾಗಿ ಕೆಲವೊಂದು ತಿಂತಾರೆ, ಕೆಲವೊಂದು ತಿನ್ನಲ್ಲ. ಮೂಲಂಗಿ ಸಾಂಬಾರು ಹಾಕಿದ್ರೆ ತಿಂತಾರೆ, ಹಸಿ ಹಾಕಿದ್ರೆ ಹಸಿ ಹಾಗೆ ತಿಂತಾರೆ. ಬಟ್ ಪಲ್ಯ ಎಲ್ಲ ಮಾಡಿದ್ರೆ ತಿನ್ನಲ್ಲ. ಮತ್ತು ಬೀಟ್ರೂಟು ಅಷ್ಟೇ ಹಂಗೇನೆ. ಸೊ ಇವಾಗ ಕ್ಯಾರೆಟ್ ಪಲ್ಯ ಮಾಡ್ತೀನಿ, ಅದನ್ನು ತಿನ್ನಲ್ಲ ಅವರು, ಆಲ್ಮೋಸ್ಟ್ ಬಲವಂತ ಮಾಡಿ ತಿನ್ನಿಸ್ಬೇಕಷ್ಟೇ. ಸೊ ನೋಡ್ಬೋದು, ಕೆಲವೊಂದು ಚೆನ್ನಾಗಿದೆ, ಕೆಲವೊಂದು ಈ ರೀತಿ ಬಾಡ್ದಂಗೆ ಬಂದಿದೆ, ನನಗೆ ಅದೇನೋ ಇಷ್ಟ ಆಗಿಲ್ಲ. ಕ್ಯಾರೆಟ್ ಯಾವಾಗಲೂ ಫ್ರೆಶ್ ಆಗಿರಬೇಕು, ಅವಾಗಲೇ ಒಂಥರ ಚೆಂದ. ಬೆಳಗ್ಗೆ ತಿಂಡಿಗೆ ಬಂದ್ಬಿಟ್ಟು ನಾನು ಪುಳಿಯೋಗರೆ ಮಾಡಿದ್ದೆ. ನನ್ನ ಮಗನ ಡಿಮ್ಯಾಂಡು ಪುಳಿಯೋಗರೆ ಮಾಡಿ ಮಮ್ಮಿ ಅಂತ. ಸೊ ಅವನೇನು ಇಷ್ಟಪಟ್ಟು ಕೇಳ್ತಾನೆ ಅದನ್ನೇ ಮಾಡಿದ್ರೆ ಚೆಂದ ಅಲ್ವಾ. ಮಕ್ಕಳು ಏನು ಇಷ್ಟಪಟ್ಟು ಕೇಳ್ತಾರೆ ಅದನ್ನು ಮಾಡಿಕೊಟ್ರೆ ಅವರು ಕೂಡ ತಿನ್ನೋದು ಖುಷಿ ಖುಷಿಯಾಗಿ ತಿಂತಾರೆ ಅಂದ್ಬಿಟ್ಟು ಮಾಡಿಕೊಟ್ಟೆ. ಸೊ ಅದಾದಮೇಲೆ ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಮೂಲಂಗಿ ಸಾಂಬಾರು ಬರೋದಕ್ಕೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅಂತ recipe ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬಟ್ಲಷ್ಟು ತೊಗರಿ ಬೇಳೆನ ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತೊಳೆದು ಹೆಚ್ಚಿಟ್ಕೊಂಡಿರುವಂಥ ಮೂಲಂಗಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಹೆಚ್ಚಿಟ್ಕೊಂಡಿರೋ ಒಂದು ದಪ್ಪ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 1 or 2 whistle ತೊಗೊಳ್ತೀನಿ. ಅದಾದಮೇಲೆ ಮಿಕ್ಸಿ ಜಾರಿಗೆ ಒಂದು 1/4 ಕಪ್ನಷ್ಟು ಸಾಂಬಾರು ಪುಡಿನ ಹಾಕ್ಕೊಳ್ತೀನಿ. ತೊಳೆದು ಹೆಚ್ಚಿಟ್ಕೊಂಡಿರೋ ಅಂತ 3 ಟೊಮೊಟೊನ ಕೂಡ ಹಾಕ್ಕೊಳ್ತೀನಿ. ಇದನ್ನು ಇವಾಗ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ರುಬ್ಕೊಂಡಿದ್ದಾಗಿದೆ. ಹಂಗೆ ಬೇಳೆ ಏನು ಕೂಗಿಸ್ಕೊಂಡಿದ್ನಲ್ಲ ಅದನ್ನು ಒಂದು ಪಾತ್ರೆ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ರುಬ್ಬಿಟ್ಕೊಂಡಿರೋವಂಥ ಏನು ಮಿಕ್ಸ್ಚರ್ ಇದೆ ಇದನ್ನು ಕೂಡ ಹಾಕಿ ನಾನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಮೂಲಂಗಿ ಬೇಳೆ ಏನು ಕೂಗಿಸ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಮತ್ತು ಏನು ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆ, ಇದೆರಡನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಅಂದರೆ ಮಸಾಲೆ ಆ ಮೂಲಂಗಿಗೆ ಮತ್ತು ಬೇಳೆಗೆ ಅದು ಹಿಡಿಬೇಕು, ಅಲ್ಲಿವರೆಗೂ ಬೇಯಿಸ್ಕೊಳ್ತೀನಿ ಅದನ್ನು. ಸ್ವಲ್ಪ ಹುಣ್ಸೆಹಣ್ಣು ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಒಂದು ಹೆಚ್ಚು ಕಮ್ಮಿ ಮಾಡಿಕೊಂಡು ನಾನು ಹುಣ್ಸೆಹಣ್ಣು ರಸನ ಆ್ಯಡ್ ಮಾಡ್ಕೊಳ್ತೀನಿ. ಹುಳಿ ಸಾಂಬಾರಿಗೆಲ್ಲ ಸ್ವಲ್ಪ ಹುಣ್ಸೆಹಣ್ಣು ರಸ ಬಿದ್ದರೆ ಟೇಸ್ಟಿ ಆಗಿರುತ್ತೆ ಅಂತ. ಹುಣ್ಸೆಹಣ್ಣು ರಸ ಹಾಕಿದ್ಮೇಲೆ ಒಂದು ಕುದಿ ಬರೋವರೆಗೂ ಇದನ್ನು ಕುದಿಸ್ಕೊಳ್ತೀನಿ. ಸಾರು ಕುದಿ ಬಂದಮೇಲೆ ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಸಾಸಿವೆನ ಹಾಕ್ಕೊಳ್ತೀನಿ. ಸಾರಿಗೆ ಒಗ್ಗರಣೆ ಹಾಕಿದ್ರೆ ಒಂಥರ ಟೇಸ್ಟ್ ಬರುತ್ತೆ. ಸಾರಿಗೆ ಒಗ್ಗರಣೆ ಹಾಕಿದ್ರೇ ಟೇಸ್ಟು. ಸಾಸಿವೆ ಹಾಕಿ ಸಾಸಿವೆ ಸಿಡಿದ ಮೇಲೆ ಈರುಳ್ಳಿನ ಫ್ರೈ ಆಗೋವರೆಗೂ ಹುರ್ಕೊಳ್ತೀನಿ. ಒಂದು ಸಣ್ಣ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಫ್ರೈ ಆಗೋವರೆಗೂ ಹುರ್ಕೊಳ್ತೀನಿ. ಈರುಳ್ಳಿ ಫ್ರೈ ಆದಮೇಲೆ ಲಾಸ್ಟಿಗೆ ನಾನು ಕರ್ಬೇವನ್ನ ಹಾಕ್ಕೊಳ್ಳೋದು. ಫಸ್ಟ್ ಲಿಡ್ನ ಕ್ಲೋಸ್ ಮಾಡಬೇಕು, ಇಲ್ಲಾಂದರೆ ಆ ಒಗ್ಗರಣೆ ಹಾಕಿರೋ ಘಮ ಆಚೆ ಬಂದ್ಬಿಡುತ್ತೆ ಅಂಥೇಳಿ ನಮ್ಮಮ್ಮ ಹೇಳೋರು ಯಾವಾಗಲೂ. ಸೊ ಇದಾದಮೇಲೆ ಒಂದೆರಡು ನಿಮಿಷ ಮಳ್ಳಿಸ್ಬಿಟ್ಟು ಸಾರನ್ನು ಆಫ್ ಮಾಡ್ತೀನಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇಷ್ಟೇ ಮೂಲಂಗಿ ಸಾಂಬಾರು ನಾನು ಮಾಡೋ ಅಂಥದ್ದು.
ನಾ ಏನು ಒಗ್ಗರಣೆ ಮಾಡ್ಕೊಂಡು ಅದನ್ನ ಸಾಂಬಾರಿಗೆ ಹಾಕಿದ್ದು ಕ್ಲಿಪ್ಪೇ ಮಿಸ್ ಆಗಿದೆ. ನಾನು ರೆಕಾರ್ಡ್ ಆಗಿದೆ ಅಂದ್ಕೊಂಡಿದ್ದೀನಿ, ಬಟ್ ಆನೇ ಮಾಡಿರಲಿಲ್ಲ. ಈಗ ಎಡಿಟಿಂಗ್ ಮಾಡುವಾಗ ನೋಡ್ತಾ ಇದ್ದೀನಿ ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ಅಂತ. ಸೊ ಸಾಂಬಾರು ರೆಡಿಯಾಗೋ ಗ್ಯಾಪಲ್ಲಿ ನಾನು ಕ್ಯಾರೆಟ್ ಪಲ್ಯಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಕ್ಯಾರೆಟ್ ಎಲ್ಲ ತುರಿದು ಮತ್ತು ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ, ಹಸಿಮೆಣ್ಸಿನ್ಕಾಯಿ. ಸೊ ಅದು ಕುಕ್ಕರ್ ಕೂಗೋದಾಗಲಿ ಮತ್ತು ಸಾಂಬಾರು ಮಾಡೋದಾಗಲಿ ಅದೆಲ್ಲ ಪ್ರೋಸೆಸ್ ಇರುತ್ತಲ್ವ, ಸೊ ಹಾಗಾಗಿ ಆ ಒಂದು ಗ್ಯಾಪಲ್ಲಿ ಎಲ್ಲ ಕ್ಯಾರೆಟ್ ಪಲ್ಯಕ್ಕೆ ರೆಡಿ ಮಾಡಿಕೊಂಡು ಅಡುಗೆ ಮನೆ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅದು ನನಗೆ ಒಂದು ಕ್ಲಿಪ್ಪಿಂಗ್ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾಕೆಂದರೆ ನಾವು ಅಡುಗೆ ಮಾಡ್ತೀವಿ ಅಂತಂದರೆ ವೀಡಿಯೋದಲ್ಲಿ ತೋರಿಸೋ ಥರ ಎಲ್ಲ ಟೈಮಲ್ಲೂ ನಾವು ಇಷ್ಟೇ ಇದೇ ಇದರಲ್ಲಿ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಮಧ್ಯೆ ಮಧ್ಯೆ ಈ ಥರ ಕ್ಲೀನಿಂಗು ಆ ಗ್ಯಾಪಲ್ಲಿ ರೆಡಿ ಮಾಡ್ಕೊಳ್ಳೋದು ಅದೆಲ್ಲ ಇದ್ದೇ ಇರುತ್ತೆ. ಸೊ ಹಂಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ಎಣ್ಣೆ ಕಾಯ್ದ್ಮೇಲೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿದ್ಮೇಲೆ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ ಕಡಲೆಬೇಳೆ, ಹೆಚ್ಚಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ, ಮತ್ತು ಸ್ವಲ್ಪ ಕರಿಬೇವು, ಎರಡು ಸಣ್ಣ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೊಳ್ತೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಈರುಳ್ಳಿ ಫ್ರೈ ಆದಮೇಲೆ ತುರಿದಿಟ್ಕೊಂಡಿರೋವಂಥ ಕ್ಯಾರೆಟ್ನ ಸೇರಿಸ್ಕೊಳ್ಬೇಕು. ಕ್ಯಾರೆಟ್ ಏನು ತುಂಬ ಹೊತ್ತು ಬೇಯಬೇಕು ಆ ಥರ ಎಲ್ಲ ಏನಿಲ್ಲ, ಎಣ್ಣೆನಲ್ಲೇ ಬಾಡಿಸ್ಕೊಳ್ಬೋದು ಚೆನ್ನಾಗಿ. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಲೋ ಫ್ಲೇಮ್ ಮಾಡಿಬಿಟ್ಟು 10 ನಿಮಿಷ ಮುಚ್ಚಿರ್ತೀನಿ. ಇದಕ್ಕೆ ನಾನು ನೀರು ಆ ಥರ ಎಲ್ಲ ಏನೂ ಆ್ಯಡ್ ಮಾಡಲ್ಲ, ಯಾಕೆಂದರೆ ಕ್ಯಾರೆಟಲ್ಲೇ ನೀರಿನ ಅಂಶ ಇರೋದ್ರಿಂದ ಅದೇ ಬಿಟ್ಕೊಳ್ಳುತ್ತೆ. ಫುಲ್ಲು ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು 10 ನಿಮಿಷ ಆ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ತೀನಿ ಕ್ಯಾರೆಟ್ನ. 10 ನಿಮಿಷ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡಿದ್ದೀನಿ. ಕ್ಯಾರೆಟ್ನ ಬೆಂದಿದೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಸೊ ನಾನು ಇತ್ತು ಕಾಯಿ ತುರಿ ಅಂಥೇಳಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಸೊ ಇದಿಷ್ಟು ಮಾಡಿದ್ರೆ ನನ್ನ ಕ್ಯಾರೆಟ್ ಪಲ್ಯ ಕೂಡ ರೆಡಿ ಆಯಿತು. ಇಷ್ಟೇ ನಾನು ಮಾಡುವಂಥದ್ದು ಕ್ಯಾರೆಟ್ ಪಲ್ಯ.
ಅಡುಗೆ ಎಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ lunch ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಮಾಡಿಕೊಂಡು ಮಾಡೋ ಅಷ್ಟರಲ್ಲಿ ಹೊಟ್ಟೆನೇ ಹಸಿವಾಗ್ಬಿಟ್ಟಿರುತ್ತೆ. ಸೊ ಬೇಗ ಬೇಗ ಊಟ ಮಾಡಿಬಿಡ್ತೀನಿ. ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು, ಕಾಯ್ದು ಊಟ ಮಾಡಿದ್ದಕ್ಕೂ ಅದಕ್ಕೂ ಒಂಥರ ಸುಸ್ತಾದಂಗೆ ಆಗ್ತಾಯಿದೆ. ಅಂದ್ಕೊಳ್ತೀನಿ ಮಗ ಬಂದಮೇಲೆ ಊಟ ಮಾಡೋಣ ಅವನ ಜೊತೆಗೆ ಅಂತ. ಒಬ್ಬಳೇ ಮಾಡೋದಕ್ಕೂ ಬೇಜಾರು. ಬಟ್ ಏನಂದರೆ ಅವ್ನು ಬರೋ ಅಷ್ಟರಲ್ಲಿ 4:30 5 o'clock ಆಗಿಬಿಡುತ್ತೆ. ಸೊ ಅಲ್ಲಿವರೆಗೂ ಇದ್ದರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ಬಿಡುತ್ತೆ ಅಂದ್ಬಿಟ್ಟು ಅಡುಗೆ ಮಾಡಿಟ್ಬಿಟ್ಟು ತಿಂದ್ಬಿಡ್ತೀನಿ. ಬಿಸಿ ಬಿಸಿ ಊಟ ಬಿಸಿಲಿಗೆ ತಿಂದ್ಬಿಟ್ಟು ಸುಸ್ತಾಯಿತು. ಈಗೇನು ಮಲ್ಕೊಳ್ಳೋ ಅಂಥ ಪ್ರೋಗ್ರಾಮ್ ಎಲ್ಲ ಏನೂ ಇಲ್ಲ. ಸೊ ಮಧ್ಯಾಹ್ನ ಟೈಮು ನಿದ್ದೆ ಮಾಡಬಾರ್ದು ಇನ್ಮೇಲೆ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಎಷ್ಟೊತ್ತಾದರೂ ಆಗಲಿ ನೈಟೇ ಮಲ್ಕೊಳ್ಳೋಣ ಅಂತ. ಈ ನೈಟು ಈ ಸೆಕೆ ಇರೋದ್ರಿಂದ ಚೆನ್ನಾಗಿ ನಿದ್ದೆ ಬರೋದೇ ಇಲ್ಲ. ಹಂಗಾಗಿ ಇವಾಗ ಒಂದಷ್ಟು ಕುಚ್ಚದು ವರ್ಕ್ ಮಾಡ್ಕೊಂಡು ಕುತ್ಕೊಳ್ತೀನಿ. ಸೊ ಮಾಡ್ತಾ ಇದ್ದೀನಿ ಇವಾಗ. ಪೆಟಲ್ಸ್ ಎಲ್ಲ ಮಾಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಬೀಡ್ಸ್ ಮಧ್ಯದಲ್ಲಿ ಏನು ಹಾಕ್ತೀನಲ್ಲ ಆ ಬೀಡ್ಸ್ ಖಾಲಿ ಆಗಿಬಿಟ್ಟಿದೆ. ಸೊ ಹಂಗಾಗಿ ಇದನ್ನೆಲ್ಲ ಮಾಡಿ ಇಟ್ಕೊಂಡ್ಬಿಟ್ರೆ ತಂದಮೇಲೆ ನಾನು ಅದನ್ನು ಜಾಯಿನ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿಡ್ತಾ ಇದ್ದೀನಿ. ಈಗ ಇನ್ನೂ ಅದೇ ಹೇಳ್ದಾಗೆ 20 ಬೇಕಲ್ವ. ಸೊ ಒಂದಷ್ಟು ಒಂದು 6-7 ಮಾಡಿದ್ದೀನಿ ಅಷ್ಟು. ಹಿಂಗೆ ಟೈಮ್ ಸಿಕ್ತಾಗ ಮಾಡ್ಕೊಳ್ಳೋದು. ಸೊ ಟೈಮ್ ಎಷ್ಟೊತ್ತಿಗೆ ಹೆಂಗೆ ಏನು ಅಂತ ಸಿಗುತ್ತೆ. ನೆನ್ನೆ ಪೂರ್ತಿ ಮಾಡೋಕ್ಕಾಗಿಲ್ಲ, ನಿನ್ನೆ ಬಂದ್ಬಿಟ್ಟು ಮೇಘನ ಮನೆಗೆ ಹೋಗಿದ್ದೆ. ಇನ್ನು ಇವತ್ತು ಇಷ್ಟೊತ್ತಾಯಿತು ಅಡುಗೆ ಮಾಡೋ ಅಷ್ಟರಲ್ಲಿ ಆಲ್ರೆಡಿ 2:30 ಆಗಿಬಿಟ್ಟಿದೆ. ಇವಾಗ ಮಾಡಬೇಕು, ಮಾಡಿಕೊಂಡು ನನ್ನ ಮಗ ಬರೋವರೆಗೂ TV ನೋಡ್ಕೊಂಡು ಹಾಗೆ ಟೈಮ್ ಪಾಸ್ ಮಾಡ್ತೀನಿ. ಡಿಮಾರ್ಟ್ಗೆ ಹೋಗೋ ಪ್ಲ್ಯಾನ್ ಕೂಡ ಇದೆ. ಈವ್ನಿಂಗು ರೇಷನ್ ಎಲ್ಲ ಖಾಲಿಯಾಗಿದೆ, ಹೋಗಿ ತೊಗೊಂಬರ್ಬೇಕು. ನೆನ್ನೆ ಹೋಗೋಣ ಅಂದ್ಕೊಂಡೆ, ಬಟ್ ಏನಂದರೆ ಸಂಡೇ ಟೈಮ್ ಕಾಲಿಡೋಕ್ಕೂ ಜಾಗ ಇರಲ್ಲ ಅಲ್ಲಿ. ಅದಕ್ಕೆ ಸಂಡೇ ಹೋಗಲೇಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಎನಿ ಕಾಸ್ಟ್. ಸೊ ಅದಕ್ಕೆ ಸಂಡೇ ಹೋಗಲ್ಲ. ಸೊ ಇವತ್ತು ಮಂಡೇ ಇರೋದ್ರಿಂದ ಈವ್ನಿಂಗ್ ಹೋಗ್ಬಿಟ್ಟು ತೊಗೊಂಬರ್ತೀನಿ. ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ರುದ್ರಾಕ್ಷಿ ಮಣಿನ ಹಾಲಲ್ಲಿ ನೆನೆಸಿಟ್ಟಿದ್ದೀನಿ. 24 ಅವರ್ಸ್ ನೆನೆಸಿಡ್ಬೇಕಂತೆ ಪಾಪ. ನೆನೆಸ್ಬಿಟ್ಟು ಮತ್ತೆ ನೆಕ್ಸ್ಟ್ ದಿನ ನೀರಲ್ಲಿ ತೊಳೆದು ಆಮೇಲೆ ಅದನ್ನು ವಿಭೂತಿನಲ್ಲಿ ಇದು ಮಾಡಿಬಿಟ್ಟು ದಾರದಲ್ಲಿ ಕಟ್ಟಬೇಕು ಅಂತ ಹೇಳಿರೋದು. ಸೊ ಹಂಗಾಗಿ ಇವಾಗ ಹಾಲಲ್ಲಿ ನೆನೆಸಿಟ್ಟಿದ್ದೀನಿ. ನೆಕ್ಸ್ಟ್ ಡೇಗೆ ಪೂಜೆ ಮಾಡಿಬಿಟ್ಟು ಅವ್ರಿಗೆ ಕತ್ತಿ ಕಟ್ತೀನಿ. ಇವಾಗ ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ ರೇಷನ್ ತೊಗೊಂಬರೋದಕ್ಕೆ. ನನ್ನ ಮಗ ಓದ್ಕೋತಾ ಇದ್ದಾನೆ, ಅವ್ನು ಓದ್ಕೊಳ್ಳಿ, ಹೋಗ್ಬಿಟ್ಟು ಬೇಗ ರೇಷನ್ ತೊಗೊಂಬಂದ್ಬಿಡ್ತೀನಿ. 99 99 ಅಂದ್ರಲ್ಲ.
ಯೋ ಕೆಲಸ ಮಾಡೋದು.
ನೀನು ಹೇಳ್ದಲ್ಲ ಅಂಡೆ ಥರ ಇರೋದು, ಇದು ನೋಡು, ಕತ್ತಿಗೆ ನೇತಾಕೊಂಬಿಡು ನೋಡು, ಪೈಪ್ ಥರನೂ ಐತೆ.
ಇಟ್ಕೊ ಮಮ್ಮಿ. ಇದು ಬೇರೆ ಇಟ್ಕೊಂಡು ತಿರ್ಗಾಡ್ತಾರೆ ಮಾಡೋ ಕೆಲ್ಸಕ್ಕೆ.
ನೀನೇ ತಾನೇ ಹೇಳಿದ್ದು ಅಂಡೆ ಬೇಕು ಅಂತ.
ಸಬೀನಾಗೆ ಸಬೀನಾಗೆ.
ಹಾ, ಅಂಡೆ ಬೇಕು ಅಂದ್ಬಿಟ್ಟು ಇವಾಗ ಬಾ ಮಮ್ಮಿ ಅಂದ್ರೆ ಇರು ಆಯ್ತು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಡಿಮಾರ್ಟ್ಗೆ ಹೋಗಿ ಬಂದಮೇಲೆ ಏನೋ vlog ಮಾಡ್ಕೊಳ್ಳಿಲ್ಲ ನಾನು. ಇವತ್ತು ರೇಷನ್ ಎಲ್ಲ ಒಂದು ಕಡೆ ಎತ್ತಿಟ್ಬಿಟ್ಟು ಯಾವುದಾದ್ರು ನೆಲೆಯಲ್ಲಿ ಇಡಬೇಕು ಎಲ್ಲ ಕ್ಲಿಯರ್ ಮಾಡಿದೆ. ಇನ್ನೇನು ತರಲಿಲ್ಲ ನಾವು ಡಿಮಾರ್ಟಿಂದ, ಜಸ್ಟ್ ರೇಷನ್ ಅಷ್ಟೇ ತೊಗೊಂಬಂದಿದ್ದು. ರೇಷನ್ನು ಮತ್ತು ಚಪ್ಪಲಿಗಳು ಹೋಗುತ್ತಲ್ಲ, ಸೊ ಹಾಗಾಗಿ ಒಂದು ಜೊತೆ ಚಪ್ಪಲಿ ತೊಗೊಂಡ್ರು ನಮ್ಮ ಮನೆಯವರು ಅಷ್ಟೇ. ಇನ್ನೇನು ಎಕ್ಸ್ಟ್ರಾ ಅಂತ ಏನು ತೊಗೊಂಬಂದಿಲ್ಲ ನೆನೆ. ಮತ್ತು ಈಗ ಎಲ್ಲ ಕೆಲಸ ಮುಗೀತು, ಫ್ರೆಶ್ ಅಪ್ ಆಗಬೇಕು. ನಮ್ಮ ಟೆನೆಂಟ್ ಒಬ್ಬರು ಮಹಾಕುಂಭಮೇಳಕ್ಕೆ ಹೋಗಿದ್ರು. ಸೊ ಅವರು ಗಂಗಾಜಲ ತಂದು ಕೊಟ್ಟಿದ್ದಾರೆ ತ್ರಿವೇಣಿ ಸಂಗಮದಿಂದ, ಇದನ್ನು ಹಾಕ್ಕೊಂಡು ಸ್ನಾನ ಮಾಡಿ ಅಂತೇಳಿ. ಸೊ ಅಲ್ಲಿ ಹೋಗಿಲ್ಲ ಅಂದರೂ ಇಲ್ಲಿಗೆ ನಮಗೆ ಬಂದು ತಲುಪಿದೆ. ಅದೊಂಥರ ಪುಣ್ಯ, ಮಹಾಪುಣ್ಯ ಅಂತಲೇ ಹೇಳ್ಬೋದು. ಜೊತೆಗೆ ಪ್ರಸಾದ ಕೂಡ ತಂದು ಕೊಟ್ಟಿದ್ದಾರೆ. ಸೊ ಖುಷಿ ಆಗುತ್ತೆ. ಸೊ ಈ ಥರ ಏನೋ ಒಂದು ಅಂದ್ಕೊಂಡಿರ್ತೀವಿ, ಈಗ ಅಷ್ಟು ದೂರ ಹೋಗಿ ನಾವು ಸ್ನಾನ ಮಾಡೋಕ್ಕಾಗಲಿಲ್ಲ ಅಂದ್ರೂ ಆ ತ್ರಿವೇಣಿ ಸಂಗಮದಿಂದ ನೀರು ತಂದು ಕೊಟ್ಟಿದ್ದಾರಲ್ಲ, ಅದೊಂಥರ ಖುಷಿ ಆಗುತ್ತೆ. Thanks ಅವ್ರಿಗೂ ಕೂಡ. ಇವಾಗ ನಾನು ಸ್ವಲ್ಪ ಹಾಕ್ಕೊಂಡು ಇನ್ನೇನು ಮಗಂದು ಹಸ್ಬೆಂಡು ಸ್ನಾನ ಆಗ್ಬಿಟ್ಟು ಆದಮೇಲೆ ತಂದು ಕೊಟ್ಟಿದ್ದವರು. ಅವರು ಆಲ್ರೆಡಿ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು, ಮತ್ತು ಇವನು ಸ್ಕೂಲ್ಗೆ ಹೋಗ್ಬಿಟ್ಟಿದ್ದ. ಇವಾಗ ನಾನು ಫ್ರೆಶ್ ಅಪ್ ಆಗ್ತೀನಲ್ಲ, ಸೊ ಆವಾಗ ಹಾಕ್ಕೊಂಡು ಸ್ನಾನ ಮಾಡಿ ಇನ್ನು ಮಿಕ್ಕಿ ಸ್ವಲ್ಪ ಹಾಗೆ ಎತ್ತಿರ್ತೀನಿ ಅವರಿಬ್ಬರಿಗೆ ನಾಳೆ ಸ್ನಾನ ಮಾಡೋದಕ್ಕೆ. ಏನೋ ಪಕ್ಕದ ರೋಡಲ್ಲಿ ಟಾರ್ ಹಾಕ್ತಿದ್ದಾರೇನೋ, ಸಿಕ್ಕಾಪಟ್ಟೆ ಒಂಥರ ಸ್ಮೆಲ್ಲು, ಟಾರ್ದು ಸ್ಮೆಲ್ಲು, ಆ ಬಿಸಿಲಿಗೂ ಅದಕ್ಕೂ ವಾಸನೆ ತಡ್ಕೊಳಕ್ಕೆ ಆಗ್ತಾಯಿಲ್ಲ ನನಗೆ. ಇಲ್ಲೇ ನಮ್ಮನೆ ಮುಂದೆನೇ ಬಂದು ನಿಂತ್ಕೊಂಡಿತ್ತು ಗಾಡಿ. ಈ ರೋಡ್ಗೆ ಹಾಕಿದ್ದಾರೆ, ಅದನ್ನ ನೆಕ್ಸ್ಟ್ ರೋಡ್ಗೆ ಹಾಕ್ತಾ ಇದ್ದಾರೆ ಅನ್ಸುತ್ತೆ, ಮುಂದೆ ರೋಡ್ಗೆ. ಅದೊಂಥರ ಇರುತ್ತಲ್ಲ ಸ್ಮೆಲ್ಲು, ಒಂಥರ ಬ್ಯಾಡ್ ಸ್ಮೆಲ್, ನನಗಂತೂ ಉಸಿರು ಗಡ್ದಂಗೆ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಪಾಪ ಟಾರ್ ಕೆಲಸ ಮಾಡೋರು ಯಾವ ರೀತಿ ಇರ್ತಾರಲ್ವ. ಸೊ ಇನ್ನೊಂದು ವಿಷಯ, ಇಲ್ಲಿ ಬಂದ್ರಂತೂ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ ರೂಮ್ ಹತ್ರ ಬಂದ್ರಂತೂ. ಇನ್ನೊಂದು ವಿಷಯ ನಿಮ್ಮ ಹತ್ರ ಶೇರ್ ಮಾಡಬೇಕು. ಇವಾಗ ಮಾರ್ಚ್ ತಿಂಗಳಾಗಿರೋದ್ರಿಂದ ಕುಶಾಲ್ಸಲ್ಲಿ ಅಪ್ ಟು 40%ವರೆಗೂ ಆಫರ್ ನಡೀತಾ ಇದೆ. ಏನಾದರೂ ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ. ನಾನು ಕೂಡ ಒಂದು neckpiece ತರಿಸಿದ್ದೀನಿ, ಶೇರ್ ಮಾಡ್ತೀನಿ ಅದನ್ನು. ಅಂದರೆ ಇವಾಗ ಸೇಲಲ್ಲಿ ತೊಗೊಂಡಿದ್ದಲ್ಲ, ಮುಂಚೆನೇ ತೊಗೊಂಡಿದ್ದು. ಈಗ ಸೇಲಲ್ಲಿ ತೊಗೊಂಡ್ರೆ ಎಲ್ಲದಕ್ಕೂ 40% ಆ ಥರ ಇಲ್ಲ, ಒಂದೊಂದಕ್ಕೂ ಒಂದೊಂದು ಇರುತ್ತೆ. ಒಂದಕ್ಕೆ 10%, ಒಂದಕ್ಕೆ 20%, ಒಂದಕ್ಕೆ 30%, ಒಂದಕ್ಕೆ 40%, ಒಟ್ನಲ್ಲಿ ಅಪ್ ಟು 40%ವರೆಗೂ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡಿ ತಗೊಳ್ಳಿ ಅಂತ. ನಾನೊಂದು neckpiece ತರಿಸಿದ್ದು, ಅದನ್ನ ನಾನು ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋದಾಗಲೂ ಹಾಕ್ಕೊಂಡಿದ್ದೀನಿ, ಮತ್ತು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ದಿವಸ ಹಾಕ್ಕೊಂಡಿದ್ದೆ. ಸೊ ಅದನ್ನು ತೋರಿಸ್ತೀನಿ, ಮತ್ತು ನಾನು ಎಷ್ಟು ಪ್ರೈಸ್ ಕೊಟ್ಟೆ ಅದನ್ನು ಕೂಡ ಹೇಳ್ತೀನಿ.
ಇಡೀ ದಿನ ನನ್ನ ಟ್ರೈಪಾಡ್ ಎಲ್ಲಿ ಎಲ್ಲಿ ಅಂತ ಹುಡ್ಕೋದ್ರಲ್ಲೇ ನನ್ನ ಟೈಮ್ ಹೋಗ್ಬಿಟ್ಟಿರುತ್ತೆ. ಎಲ್ಲಿ ವಿಡಿಯೋ ಎಂಡ್ ಮಾಡಿರ್ತೀನಿ ಅಲ್ಲಿ ಹಾಕ್ಬಿಟ್ಟಿರ್ತೀನಿ, ಆಮೇಲೆ ತೊಗೊಂಡೇ ಇರೋದಿಲ್ಲ. ಫ್ಯಾನ್ ಹಾಕಿದ್ದೀನಿ, ಸೌಂಡ್ ಬರ್ತಾ ಇದೆಯೇನೋ. ಫ್ಯಾನ್ ಆಫ್ ಮಾಡ್ತೀನಿ. ಫ್ಯಾನ್ ಆಫ್ ಮಾಡ್ಬಿಟ್ಟು ಬಂದೆ, ಸೌಂಡ್ ಬರ್ತಾ ಇಲ್ಲ ಅಂದರೆ ಅದೊಂಥರ ದಡ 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 ಆ ಥರ ಸೌಂಡ್ ಬರುತ್ತೆ. ಪೂಜೆ ಮಾಡಿಬಿಟ್ಟು ತಿಂಡಿ ತಿಂದ್ಬಿಟ್ಟು ಇವಾಗ ಪ್ರಸಾದ ಕೊಟ್ಟಿದ್ರಲ್ಲ ಅದನ್ನು ಕೂಡ ತಿಂದೆ. ಅದಾದಮೇಲೆ ನಾನು ಹೇಳಿದೆ ಕುಶಾಲ್ಸ್ದು ಒಂದು neckpiece ತೊಗೊಂಡಿದ್ದೆ, ನಾನು ತೋರಿಸ್ತೀನಿ ಅಂತ. ಇದು ನಾನು ತೊಗೊಂಡಿದ್ದು ಈಗ ಸೇಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ನಾನು ತೊಗೊಂಡಿದ್ದು, ಒನ್ ಮಂತ್ ಬಿಫೋರ್ ಏನೋ ನಾನು ತೊಗೊಂಡಿದ್ದು, 1 ಮಂತ್ ಅಂದ್ಕೊಳ್ತೀನಿ. ಯಾಕೆಂದರೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮಲ್ಲೇ ಇದು ತೊಗೊಂಡಿದ್ದಂಥದ್ದು. ಸೊ ಇವಾಗ ಕಮ್ಮಿ ಇರುತ್ತೆ, ಚೆಕ್ ಮಾಡಿ. ಹೇಳ್ದಾಗೆ 10 ಇಂದ 40%ವರೆಗೂ ಡಿಸ್ಕೌಂಟ್ ಇದೆ. ಯಾವುದ್ರ ಮೇಲೆ ಯಾವುದು ಅಂತೇಳಿ ನಂಗೆ ಗೊತ್ತಿಲ್ಲ. ಸೊ ನಾನು ತೊಗೊಂಡಿರೋವಂಥದ್ದು ಸರ ಇದು ನೋಡ್ಬೋದು. ಈ ಥರ ಫುಲ್ಲು ಜೇಡಮಣಿ ಅಂತಾರಲ್ಲ, ಸೊ ಆ ಥರ ಜೇಡಮಣಿ ಇದೆ. ಮತ್ತು ಆ ಜೇಡಮಣಿಗೆ ಕ್ಯಾಪ್ ಕೂಡ ಹಾಕಿದ್ದಾರೆ, ಆ ಕಡೆ ಈ ಕಡೆ ಕ್ಯಾಪ್ ಕೂಡ ಹಾಕಿದ್ದಾರೆ ಜೇಡಮಣಿಗೆ. ಒಂದು ಚೈನ್ ಪೀಸನ್ನು ಕೊಟ್ಟಿದ್ದಾರೆ. ಸೊ ಓವರಾಲ್ ಇದೇ ರೀತಿ ಗ್ರೀನ್ ಮಣಿ ಇದೆ. ಫ್ರಂಟಲ್ಲಿ ಮಾತ್ರ ಈ ರೀತಿ ಮಧ್ಯೆ ಎಕ್ಸ್ಟ್ರಾ ಈ ಥರ ಗೋಲ್ಡನ್ ಮಣಿಗೆ ರೂಬಿ ಇರೋವಂಥದ್ದು ಒಂದು ಮಣಿ ಥರ ಹಾಕಿದ್ದಾರೆ. ಇದು ಟೋಟಲ್ ಎಷ್ಟು ಹಾಕಿದ್ದಾರೆ ಗೊತ್ತಾ? 7 ಮಣಿ ಇದೆ. ಸೊ ಸ್ಯಾರಿಗೆಲ್ಲ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್ ಥರ. ಸೊ ನನಗಂತೂ ಇದು ತುಂಬ ದಿನದಿಂದ ಒಂಥರ ಈ ಥರ ಏನಾದರೂ ಇದಿರೋದು, ಮಣಿಗಳಿರೋದು ನಾನು ತೊಗೋಬೇಕಂತೇಳಿ ಆಸೆ ಇತ್ತು. ಸೊ ಹಾಗಾಗಿ ಇದನ್ನು ತೊಗೊಂಡಿದ್ದು. ಡ್ರೆಸ್ಸಿಗಿಂತ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ವೇರ್ ಮಾಡಿ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಇದಕ್ಕೆ ನಾನು ಕೊಟ್ಟಿರೋದು ಬಂದ್ಬಿಟ್ಟು 1140 ರುಪೀಸ್ ಅಂದ್ಕೊಳ್ತೀನಿ. ಇದು ವಿಡಿಯೋದಲ್ಲಿ ಅಷ್ಟೊಂದು ನೀಟಾಗಿ ಗೊತ್ತಾಗ್ತಾ ಇಲ್ಲ, ಬಟ್ ರಿಯಲ್ ಆಗಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಒಂಥರ ಎಲಿಗೆಂಟಾಗಿ ಕಾಣುತ್ತೆ, ಗೋಲ್ಡ್ ಫಿನಿಶಿಂಗೇ ಇರೋದ್ರಿಂದ. ಸೊ ಈ ರೀತಿಯಾಗಿದೆ. ಈ ಮಣಿ ಬಂದ್ಬಿಟ್ಟು ಈ ಥರ ಇದೆ. ಏನು ಗ್ರೀನ್ ಇದೆ, ಅದಕ್ಕೆ ಆ ಕಡೆ ಈ ಕಡೆ ಕ್ಯಾಪ್ ಕೂಡ ಹಾಕಿದ್ದಾರೆ. ಸೊ ಈ ಥರ ಗೋಲ್ಡಲ್ಲೂ ಬರುತ್ತೆ ಮಣಿಗಳು, ಅದೇ ರೀತಿಯೇ ಇದೆ. ಮತ್ತು ವೆಯ್ಟ್ ಇದೆ ಕೂಡ, ಚೆನ್ನಾಗಿದೆ. ನನಗೆ ಸ್ಟಾರ್ಟಿಂಗ್ ಅದು ಫೋಟೋದಲ್ಲಿ ನೋಡಿದಾಗ ಹೆಂಗೆ ಬರುತ್ತೋ ಏನೋ ಅಂತೇಳಿ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಬಂದಿದೆ. ಇದು ನೋಡ್ಬೋದು, ಈ ಕಡೆ ಈ ಕಡೆ ಏನು 6 ಮಣಿ ಕೊಟ್ಟಿದ್ದಾರಲ್ಲ, ಅದು ಮಧ್ಯದಲ್ಲಿರೋ ಮಣಿ ಸ್ವಲ್ಪ ದೊಡ್ಡದಾಗಿದೆ. ಇದಕ್ಕೆ ಹೋಲಿಸಿದ್ರೆ ಅದು ಸ್ವಲ್ಪ ಸೈಜ್ ದೊಡ್ಡದಾಗಿದೆ. ಸೊ ಈ ಥರ ಇರೋದು. ಇದಕ್ಕೆ ನಾನು ಕೊಟ್ಟಿರೋದು 1140 ರುಪೀಸ್ ಅಂದ್ಕೊಳ್ತೀನಿ. ಇದ್ರದ್ದು ಕೋಡ್ ಬಂದು 1190 ರುಪೀಸ್. ಇದ್ರದ್ದು ಕೋಡ್ ಬಂದು 176 909. So correct ಇದೆ, 1716 909 ಇದ್ರದ್ದು ಕೋಡು. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ಔಟ್ ಮಾಡಿ. ಇವಾಗ ಎಷ್ಟು ಆಫರ್ ಪ್ರೈಸಲ್ಲಿ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು ಪರ್ಸ್ನಲಾಗಿ. ಯೂಶ್ವಲಿ ಮಣಿ ಇರೋವಂಥದ್ದು ಈ ಥರ ರೂಬಿ ಅಥವಾ ಈ ಥರ ಇರೋ ಗ್ರೀನ್ ಇರೋವಂಥದ್ದು ನಾನು ಅಷ್ಟು ಇಷ್ಟಪಡಲ್ಲ, ಬಟ್ ಅದೇನೋ ಇಷ್ಟ ಆಯಿತು ಇದು ಅಂಥೇಳಿ ನಾನು ತೊಗೊಂಡಿರೋ ಅಂಥದ್ದು. ಸೊ ಫುಲ್ಲು ಆ ಕಡೆ ಈ ಕಡೆ ಈ ಥರ ಗ್ರೀನು, ಮಧ್ಯದಲ್ಲಿ ಮಾತ್ರ ಈ ಥರ ಗೋಲ್ಡನ್ ಬೀಡ್ಸು, ಅದರಲ್ಲೂ ಕೂಡ ಮಧ್ಯದಲ್ಲಿ ಪಿಂಕ್ ರೂಬಿನ ಕೊಟ್ಟಿದ್ದಾರೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಥರ ಇರೋದನ್ನು ತೊಗೊಂಡಿದ್ದೀನಿ. ಇವಾಗ ಸದ್ಯಕ್ಕಂತೂ ಏನು ತೊಗೊಳ್ಳೋ ಪ್ಲ್ಯಾನ್ ಇಲ್ಲ, ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಇಷ್ಟ ಆಗಿರೋದೆಲ್ಲ ತೊಗೊಂಬಿಟ್ಟಿದ್ದೀನಿ, ಇನ್ನೇನು ಅವಶ್ಯಕತೆ ಇಲ್ಲ ನನಗೆ ಇವಾಗ ಸದ್ಯಕ್ಕೆ. ಸೊ ಹಂಗಾಗಿ ಅದಕ್ಕೆ ಸೆಟ್ಟಾಗಿ, ಅಂದರೆ ಇದೇನು ಅದರದ್ದು ಅಂತಲ್ಲ, ಇದು ನಾನು ಲಾಸ್ಟ್ ಟೈಮು ಲಾಂಗ್ ಸೆಟ್ ತೊಗೊಂಡಲ್ಲ, ಸೊ ಆವಾಗಲೇ ತೊಗೊಂಡಿದ್ದಂಥ earings. ಇದು ಕೂಡ ಗ್ರೀನು, ಏನು ಹೇಳ್ತಾರೆ ಇದಕ್ಕೆ, ಎಮರಾಲ್ಡ್ ಏನೋ ಹೇಳ್ತಾರೆ. ಸೊ ಇರೋ ಅಂಥದ್ದು. ಮತ್ತು ಮೇಲೆ ಕೂಡ ಇಲ್ಲಿ ಪಿಂಕ್ ರೂಬಿ ಕೂಡ ಇದೆ, ಮತ್ತು ಮಧ್ಯದಲ್ಲಿ ವೈಟ್ ಸ್ಟೋನ್ ಕೂಡ ಇದೆ, ಕೆಳಗಡೆ ಈ ಥರ ಗ್ರೀನ್ ಇದನ್ನೇ ಕೊಟ್ಟಿದ್ದಾರೆ ಮಣಿಗಳನ್ನ. ಸೊ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದ್ರ ಜೊತೆಗೆ ನಾನು ಅದನ್ನು ಪೇರ್ ಮಾಡಿದ್ದೆ. ಸೊ ಇದ್ರದ್ದು ಕೋಡೆಲ್ಲ ಗೊತ್ತಿಲ್ಲ, ಕಳ್ದಾಕ್ಬಿಟ್ಟಿದ್ದೀನಿ ಅಂದ್ಕೊಳ್ತೀನಿ. ಸೊ ಗೊತ್ತಿಲ್ಲ ಇದಕ್ಕೆ ಎಷ್ಟು. ಇದು ಹೋಗ್ಬಿಟ್ಟು ನಾವು ಶೋರೂಮ್ಗೆ ಹೋಗಿ ತೊಗೊಂಬಂದಿದ್ದಂಥದ್ದು, ಇದು ಯಾವುದೇ ರೀತಿ ಆನ್ಲೈನ್ ಪರ್ಚೇಸ್ ಅಲ್ಲ, ಇದು ಶೋರೂಮ್ಗೆ ಹೋಗಿ ಇದು ಇಷ್ಟ ಆಯಿತು ಅಂಥೇಳಿ ತೊಗೊಂಡಿದ್ದು. ನನ್ನ ಲಾಂಗ್ ಹಾರಕ್ಕೂ ಕೂಡ ಸೆಟ್ ಆಗುತ್ತೆ ಅಂತ. ಅದ್ರ ಜೊತೆಗೆ ಈ ಒಂದು ಮಣಿ ಸರಕ್ಕೂ ಕೂಡ ಇದು ಸೆಟ್ ಆಗ್ತಾಯಿದೆ. ಇಲ್ಲಿ ಗ್ರೀನ್ ಇರೋದ್ರಿಂದ ಇದು ಏನು earings ಕೂಡ ಗ್ರೀನ್ ಇದೆ. ಸೊ ಇದು ಮ್ಯಾಚ್ ಆಗುತ್ತೆ ಅಂತೇಳಿ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೆ ಅಷ್ಟೇ. ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಸೊ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆಫರ್ ಅಂತೂ ಮಾರ್ಚ್ ಎಂಡ್ವರೆಗೂ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಎಷ್ಟು ದಿನ, ಯಾಕೆಂದರೆ ಫೆಬ್ರವರಿ ಮಂತಲ್ಲೇ ಆಲ್ಮೋಸ್ಟ್ ಫೆಬ್ರವರಿ ಲಾಸ್ಟ್ ವೀಕಲ್ಲೇ ಅವರು ಆಫರ್ ಕೊಟ್ಟಿದ್ದರು. ಸೊ ಹಾಗಾಗಿ ಎಷ್ಟು ದಿನ ಇರುತ್ತೆ ಆಫರ್ ಗೊತ್ತಿಲ್ಲ, ಬಟ್ ಇವಾಗಂತೂ ಸದ್ಯಕ್ಕಿದೆ. ನೀವೇನಾದ್ರು ಬೇಕಂದರೆ ಚೆಕ್ಔಟ್ ಮಾಡಿ. ಇದ್ರ ಜೊತೆಗೆ ಈ ಒಂದು ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮಧ್ಯಾಹ್ನದ ಮೇಲೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.